की मजबूती को, उनके ईमान को या अल्लाह उनके दिल में मजबूत अता फरमा, उनके दिलों में नूर कबूल फरमा। या अल्लाह, यहाँ जो काम हो रहा है इसको कबूल फरमा। या अल्लाह, कराने वालों को।
ನಾನು ಇಲ್ಲೇ ರೇಡ್ ಮಕ್ಕಳಲ್ಲಿ ಓದಿದ್ದು.
ನೀವು ಹರಿಜನ ಸ್ಕೂಲ್?
ಹಾ, ಎಲ್ಲ ಇಲ್ಲ, ಇಲ್ಲಿ AFRS ಅಲ್ಲಿ ಅಲ್ಲಿ ಓದಿ.
ಅದೇ ಅದೇ ಅದೇ
ನಮ್ಮ ಒಂದು ಬಸ್ ಬರೋದು HMRMS, ನಮ್ಮ ಗಡ್ಡ ಕಂಡಕ್ಟ್ರು, ಅವ್ರ ಗಡ್ಡ ಕಂಡಕ್ಟ್ರು. ಇಲ್ಲೇ ಓದಿದ್ ನಾನು. ಈಗ ಕಾಂಗ್ರೆಸ್ ಪಾರ್ಟಿ ಎಲ್ಲ ನಮ್ಮ ರಾಹುಲ್ ಗಾಂಧಿ ಅವರ ಆಶೀರ್ವಾದದಿಂದ, ಅವರ ಎಲ್ಲರ ಆಶೀರ್ವಾದದಿಂದ ಟಿಕೆಟ್ ಸಿಕ್ತು. ನೀವು ನಾನೇನೋ ಒಬ್ಬ ಬಡ ಹುಡುಗ ಬಂದ್ರೆ ಎಲ್ಲೂ ಇವತ್ತು ನೀವು ನಿಮ್ಮ ಬೂತ್ ನನಗೆ ಹೈಯೆಸ್ಟ್ ಲೀಡ್ ಕೊಟ್ಟವ್ರು ನೀವು ಅಲ್ವಾ? ಆವತ್ತು ನನಗೇನೋ ಶಕ್ತಿ ಇರಲಿಲ್ಲ, ಇವತ್ತು ನಿಮ್ಮ ಋಣ ನಾನು ತೀರ್ಸಕ್ಕಾಗಲ್ಲ. ಈಗ ನೋಡಿ, 2 ಸಲ ಬಂದಿದ್ದೀನಿ, ಇನ್ನೂ ನೀವು ಹೇಳಿದ್ದೀರಾ ಸಮುದಾಯ ಭವನ ರಸ್ತೆ, ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಕಷ್ಟಕ್ಕೆ ನಾನು ಇರ್ತೀನಿ, ನನ್ನ ಜೊತೆ ನೀವಿರಿ ಅಷ್ಟೇ.
ಮಾಸ್ ಸರಿ, ಇರ್ತೀವಿ ಸರ್.
ಮತ್ತೆ ಎಲ್ರಿಗೂ ದಾದಾ, ಎಲ್ಲ ನಮ್ಮ ಮುಸ್ಲಿಂ ಬಾಂಧವ್ರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು ಭಯ್ಯ. ನಿಮ್ಗೆಲ್ಲ ಒಳ್ಳೇದಾಗ್ಬೇಕು. ನಾವೆಲ್ಲ ಅಣ್ಣ ತಮ್ಮಂದ್ರ ಥರ ಅಲ್ವಾ? ನಾವೆಲ್ಲ ಅಣ್ಣ ತಮ್ಮಂದ್ರ ಥರ. ಈಗ ನೋಡಿ, ನನಗೆ ಭಾಳ ಖುಷಿ ಆಗಿದ್ದೇನು ಅಂದ್ರೆ, ನೋಡಿ, ನಮ್ಮ ಧರ್ಮದ ಪೂಜೆಯನ್ನ ನೀವು ಪ್ರೀತಿಯಿಂದ ಮಾಡಿದ್ರಿ, ನಿಮ್ಮ ಧರ್ಮದ ಪೂಜೆಯನ್ನ ನಾನು ಪ್ರೀತಿಯಿಂದ ಮಾಡಿದೆ. ಸಮಾಜದಲ್ಲಿ ಬದುಕಕ್ಕೆ ಇಷ್ಟೇ ಬೇಕಾಗಿರೋದು.
ಇದೊಂದು
ಯಾರೋ ಬೆಂಗಳೂರಲ್ಲಿ ಅವರು ಇವರು ರಾಜಕಾರಣ ಮಾಡ್ದು ಯಾರು ಗೊತ್ತು ನಾವು ಹೇಳೋದು.
ಅದೇ ಸರ್ ನಿಮ್ಮ
ಈಗ ನೋಡಿ, ನಾವೆಲ್ಲ ಅಣ್ಣ ತಮ್ಮಂದ್ರ ಥರ ಇದೀವಿ, ಇದೇ ವಿಶ್ವಾಸದಿಂದ ನಾವೆಲ್ಲ ಹೋಗ್ಬೇಕು. ನಿಮ್ಮ ಮಕ್ಕಳ ಭವಿಷ್ಯನೂ ಚೆನ್ನಾಗಿರ್ಬೇಕು. ಈಗ ನಾನು ನೋಡಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಿದ್ದೀನಿ, ಬಟ್ಟೆ ಕೊಡಿಸ್ತಿದ್ದೀನಿ, ಒಳ್ಳೆ ವಿದ್ಯಾಭ್ಯಾಸಕ್ಕೆ ಇದು ಮಾಡ್ತಿದ್ದೀನಿ. ಸರ್ಕಾರಿ ಶಾಲೆಗಳಲ್ಲಿ ಮೊದಲ್ದದ ವಾರಕ್ಕೆ 4-4 ಪ್ರೋಗ್ರಾಮ್ ಮಾಡೋರು. ನಾನು ಗೆದ್ದಾಗಿಂದ ಯಾವ ಪ್ರೋಗ್ರಾಮು ಮಾಡಕ್ ಬಿಡ್ತಿಲ್ಲ. ಏನ್ ಮಾಡೋರು ಅಂದ್ರೆ ಪ್ರೋಗ್ರಾಮ್ ಮಾಡ್ಬಿಡೋರು chickballapur ಗಳಲ್ಲೆಲ್ಲ. ಅಲ್ಲಿ ಸೌಂಡ್ ಸಿಸ್ಟಮ್ ಹಾಕಿದ್ರೆ ಪಾಠ ಮಾಡಕ್ ಆಗ್ತಿಲ್ಲ ಅದು. ಈಗ ನೋಡಿ, ಮತ್ತೆ ನಾನು ಊರಿಗೆ ಬಂದ್ರೆ ದಾದಾ ಯಾಕೆ ಲೇಟ್ ಆಯ್ತು ಅಂದ್ರೆ, ಈಗ ನೋಡಿ ಮೊನ್ನೆ ಗುಂಡ್ಲು ಮಂಡಿಕಲ್ಗೆ ಹೋದೆ ದಾದಾ, ಬಂಡೆ ಮೇಲೆ 38 ಮನೆ ಇದೆ ದಾದಾ.
ದಾರಿ ಇಲ್ಲ. ಕಪಡೆ ಸಟನಗೋ.
ದಾದಾ ಅವ್ರಿಗೆ ಇವತ್ತಿಗೂ ಟಾಯ್ಲೆಟ್ಸೇ ಇಲ್ಲ. ನೀವು ನಂಬ್ತೀರಾ ಇಲ್ಲ, ಗುಂಡ್ಲು ಮಂಡಿಕಲ್ಲಲ್ಲಿ SC ಸಮುದಾಯದ ಮನೆಗಳಿಗೆ 38 ಮನೆ ಟಾಯ್ಲೆಟೇ ಇಲ್ಲ. ಇವತ್ತಿಗೂ ಬೈಲಿಗೆ ಹೋಗ್ಬೇಕು. ಯಾಕೆ ಅಂದ್ರೆ ಬಂಡೆ ಮೇಲೆ ಟಾಯ್ಲೆಟ್ಸ್ ಮಾಡಕ್ಕಾಗಲ್ಲ ಅಂದ್ರು. 50 ವರ್ಷದಿಂದ ಇದೇ ರೀಸನ್ ಹೇಳಿದ್ದಾರೆ. ನಾನೇನ್ ಮಾಡಿದೆ, ಬಂಡೆ ಪಕ್ಕ ಜಾಗ ಹುಡುಕ್ಸಿ ಸರ್ವೆ ಮಾಡಿಸಿ DC ಹತ್ರ ಆರ್ಡರ್ ಮಾಡಿಸಿ, 44 ಲಕ್ಷ 40 ಲಕ್ಷ ಹಾಕಿ ಇನ್ನೊಂದು ತಿಂಗಳೊಳಗೆ ಟಾಯ್ಲೆಟ್ಸ್ ರೆಡಿ.
40. 40 40 అయింది.
ಯಾಕಿದು ಒಂದು ದಲಿತ ಸಮುದಾಯದವ್ರಿಗೆ ಒಂದು ಟಾಯ್ಲೆಟ್ ಕಟ್ಕೊಡಕ್ಕೂ ಇಂದಿನ ಇವರು ವಿಫಲ
ಮಾಡಿಲ್ಲ.
30 ఏండ్లు ఇంకా లేదా?
ಆದ್ರು ಅಂದ್ರೆ ಅಲ್ವಾ? ಟಾಯ್ಲೆಟ್ಸೇ ಇಲ್ಲ ದಾದಾ. ನಾನು ಬಂಡೆ ಮೇಲೆ ಇದೆ, ಟಾಯ್ಲೆಟ್ಸ್ ಕಟ್ಟಕ್ಕೆ ಆಗಿಲ್ಲ. ಈಗ ನಾನು ಅಲ್ಲೋಗಿ ಒಂದ್ 2 ಸಲ ಓಡಾಡಿ ಸರ್ವೆ ಮಾಡಿಸಿದ ತಕ್ಷಣ ಆಗ್ತಿದೆ ಅಲ್ಲ, ಇಚ್ಛಾಶಕ್ತಿ ಇದೆ ಅಲ್ಲ. ನಾನು ಹೇಳೋದೇನಂದ್ರೆ, ಈಗೆಲ್ಲ ನಾನು ನಿಮ್ಮೆಲ್ಲರ ಬಡವ್ರ ಪರ ನಾನು.
ಹಾಂ, ಹೌದು ಸರ್, ಅದು ಖಂಡಿತ.
ನನಗೆ ಶ್ರೀಮಂತರಿಗೆ MLA ಬೇಕಾಗಿಲ್ಲ ದಾದಾ, ಅವರು ಕೆಲಸ ಮಾಡಿಸ್ಕೊಂತಾರೆ.
100%
MLA ಬೇಕಾಗಿರೋದು ಬಡವ್ರಿಗೆ, SC STಗೆ, ಬಡವ್ರಿಗೆ, ಹಿಂದುಳಿದವ್ರಿಗೆ, ಅವ್ರ ಕಷ್ಟಕ್ಕೆ ನಾನು ಬೇಕು ಅಲ್ವಾ? ಈಗ ಈ ದಾರಿನ ಯಾಕೆ ಇಷ್ಟು ವರ್ಷದಿಂದ ಯಾರೂ ಹಾಕೋಕ್ಕಾಗಿಲ್ಲ ನಾನು ಹೇಳೋದು ಇಲ್ಲ ಅಲ್ವಾ?
ಚಿಕ್ಕವರಿಂದ ಇಲ್ಲ ಸರ್, ಮಾಡಿಕೊಡಿ.
ನಿಮ್ಮೂರ್ಗೆ ಬಂದಾಗ ಅದೇನು ಕಷ್ಟ ಕೇಳಿದಾಗ ನೀವು ಇದು ಹೇಳಿದ್ರಿ, ಇಮಿಡಿಯೇಟಾಗಿ 30 ಲಕ್ಷ ತಂದು ಇದು ಹಾಕಿದ್ದೀನಿ.
ಹಾಕಿದೆ.
ಎರಡನೇ ಅನುದಾನದಲ್ಲಿ ಅಲ್ಲಿಂದ ರೋಡ್ಗೆ ಅದಕ್ಕೂ ಒಂದು 20-30 ಲಕ್ಷ ಬೇಕು.
ಹಾಂ
ನೆಕ್ಸ್ಟ್ ಆದಷ್ಟು ಬೇಕಾ ಅದು ಹಾಕ್ತೀನಿ. ಇನ್ನು ಊರ್ದು ನೀವೇನೇನು ಹೇಳಿದ್ದೀರಾ, ಗ್ರಾಮ ಠಾಣ ಅದು ಆದಷ್ಟು ಬೇಗ ರೆಡಿ ಮಾಡಿದ್ದೀನಿ. ಅಲ್ಲಿ ಕಂಬ ಕೇಳಿದ್ರಿ, ಕಂಬ ಹಾಕಿದ್ದೀನಿ, ಈಗ ನಾಳೆ ಲೈಟ್ ಹಾಕ್ತಾರೆ.
ಕಮ್ಮ ಹಾಕ್ಬಿಟ್ಟು ಆಗಿದೆ. ಲೈಟು ಬಂದ್ಬಿಟ್ಟು PDO sir ಹೇಳಿದಾರೆ.
ಮತ್ತು ಅದು ಸ್ಕೂಲ್ದು ವಾಟರ್ ಟ್ಯಾಂಕ್ದು ಒಂದು ಹೇಳಿದ್ದಾರೆ, ಅದು ತಲೆಯಲ್ಲಿದೆ, ಅದು ರಿಕ್ವೆಸ್ಟ್ ಕಳಿಸಿದ್ದೀನಿ, ಅದು ಮಾಡಿಸ್ತೀನಿ. ನಿಮ್ದೇನೇ ಕಷ್ಟ ಇದ್ದರೂ
ఉండండి ఉండండి,
ನೀವು ನನ್ನ ಜೊತೆ ನಿಂತಿದ್ದೀರಾ ಕಷ್ಟದಲ್ಲಿ, ನಾನು ನಿಮ್ಮ ಜೊತೆ ನಿಲ್ತೀನಿ. ನೀವು ಕೇಳಿದ ತಕ್ಷಣ ನಾನು ಹಾಕ್ಕೊಟ್ಟಿದ್ದೀನಿ ಅಲ್ವಾ?
ಹಾಕ್ಕೊಟ್ಟಿದ್ದೀರಿ ಸರ್.
ನಿಮ್ದೇನೇ ಇದ್ದರೂ ನಾನು ಸ್ಪಂದಿಸ್ತೀನಿ. ಇನ್ನು ಇದೆಲ್ಲ ಆದಮೇಲೆ ನೆಕ್ಸ್ಟು ಆ ರೋಡ್ಗೆ ಮತ್ತು ಅದಕ್ಕೂ ಆದಷ್ಟು ಬೇಗ ಬಂದು ಗುದ್ಲಿ ಪೂಜೆ ಮಾಡ್ತೀನಿ. ಬೇರೆ ಇನ್ನೇನೇ ಇದ್ದರೂ ನಮ್ಮ ಟೀಮು, ನಮ್ಮ ಬ್ಲಾಕ್ ಅಧ್ಯಕ್ಷರು, ನಮ್ಮ ಹುಡುಗರೆಲ್ಲ ಇದ್ದಾರೆ, ಇವ್ರ ಆಶೀರ್ವಾದ ಇರಲಿ. ಎಲ್ರಿಗೂ ಹ್ಯಾಪಿ ರಂಜಾನ್ ದಾದಾ. Thank you. Thank you Dada.